ನಮಸ್ಕಾರ ವೀಕ್ಷಕರೇ, ನಾನು Channagouda bilikichadi healer, Basava acu academy, Raybag ಮತ್ತು ಅಕ್ಕ ತಂಗಿಯರಹಾಳ ಗ್ರಾಮ, ಗೋಕಾಕ್ ತಾಲೂಕು ವತಿಯಿಂದ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫೋಬಿಯಾ ಅಂದರೇನು ಮತ್ತು ಹಲವಾರು ಬಗೆಯ ಫೋಬಿಯಾಗಳನ್ನು, ಅಂದರೆ fear ಆಫ್ ಹೈಟ್ ಇರ್ಬೋದು, ಅದರ ಮಾಹಿತಿಯನ್ನು ಕೊಡ್ತೇನೆ. ಮೊದಲಿಗೆ ಫೋಬಿಯಾ ಅಂದರೇನು? ಇದು ಕನ್ನಡದಲ್ಲಿ ಭಯ, ಭೀತಿ ಅಥವಾ ಭಯಾನಕತೆ ಅಂತ ಹೇಳ್ಬೋದು. ಅದರ ಜೊತೆಗೆ ಇದೊಂದು ರೀತಿಯ ಆತಂಕದ ಅಸ್ವಸ್ಥತೆಯಾಗಿದ್ದು, ವ್ಯಕ್ತಿಯು ಒಂದು ನಿರ್ದಿಷ್ಟವಾದಂಥ ವಸ್ತು, ಸ್ಥಳ ಅಥವಾ ಸನ್ನಿವೇಶದ ಬಗ್ಗೆ ಭಯವಿರುತ್ತದೆ. ಈ ರೀತಿಯ ಭಯಗಳನ್ನು ನಾವು ಯಾವ ರೀತಿ ನಮ್ಮ ಬಣ್ಣಗಳ ಸಂಖ್ಯಾಶಾಸ್ತ್ರದ ಮೂಲಕ, color numeralogy ಮೂಲಕ ನಾವು ಅದನ್ನು ವಾಸಿ ಮಾಡಿಕೊಳ್ಳಬೇಕನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಹಲವಾರು ರೀತಿಯ ಫೋಬಿಯಾ ಫಿಯರ್ಸ್ಗಳಿವೆ. ಮೊದಲನೇದಾಗಿ fear ಆಫ್ ಹೈಟ್, ಅಂದರೆ ವ್ಯಕ್ತಿಯು ಎತ್ತರವಾದ ಪ್ರದೇಶವನ್ನು ಕಂಡರೆ ಭಯ. Fear ಆಫ್ ಪೇನ್, ನೋವುಗಳನ್ನು ಅನುಭವಿಸಲಿಕ್ಕೆ ಭಯ. ಆಮೇಲೆ fear ಆಫ್ ಡೆಪ್ತ್, ಎತ್ತರವಾದ ತಗ್ಗಾದ ಪ್ರದೇಶಗಳನ್ನು ಕಂಡರೆ ಭಯ. Fear ಆಫ್ ಬ್ಲಡ್, ಅಂದರೆ ರಕ್ತವನ್ನು ನೋಡಿದರೆ ಭಯ. Fear ಆಫ್ ಇನ್ಸೆಕ್ಟ್ಸ್, ಕ್ರಿಮಿಕೀಟಗಳನ್ನು ಕಂಡರೆ ಭಯಪಡುವುದು. Fear ಆಫ್ ಫ್ಲೈಯಿಂಗ್, ಹಾರಾಡುವುದಂದರೆ ಭಯ. Fear ಆಫ್ ಫೈರ್, ಬೆಂಕಿಯನ್ನು ಕಂಡರೆ ಭಯ. Fear ಆಫ್ the dark, ಅಂದರೆ ಕತ್ತಲೆಯ ಪ್ರದೇಶವನ್ನು ಕಂಡರೆ ಭಯ. ಆಮೇಲೆ fear of the public places, ಅಂದರೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ನಿಂತುಕೊಂಡರೆ ಅಥವಾ ಸ್ಟೇಜ್ ಮೇಲೆ ಹತ್ತಿಕೊಂಡು ಮಾತಾಡೋದಾಗಲಿ ಹಾಡೋದಾಗಲಿ ಇದನ್ನು ಭಯಪಡುತ್ತಿದ್ದರೆ, ಈ ಎಲ್ಲ ಸಮಸ್ಯೆಗಳಿಗೆ ಒಂದು ನಮ್ಮ ಬಣ್ಣಗಳ ಸಂಖ್ಯಾಶಾಸ್ತ್ರ, color numeralogy ಒಂದು ಉಪಾಯವಿದೆ. ಅದನ್ನು ಯಾವ ರೀತಿ ನಾವು ಗುಣಪಡಿಸ್ಬೇಕು ಅನ್ನೋದನ್ನು ಹೇಳಿಕೊಡ್ತಾನೆ. According to the Ayurvedic acupressure principle ಪ್ರಕಾರ left hand middle joint first joint, right hand middle joint first ಜಾಯಿಂಟ್ಗೆ ನೀವು ಇದರ ಸುತ್ತ ಬ್ಲ್ಯಾಕ್ ಕಲರ್ ಹಾಕ್ತಾ ಬನ್ನಿ. ಆಮೇಲೆ zero number black, this side zero number ಬ್ಲ್ಯಾಕನ್ನು ಹಾಕ್ತಾ ಬನ್ನಿ. ಇದನ್ನು ಸಂಪೂರ್ಣವಾಗಿ ಹದಿನೈದರಿಂದ ಇಪ್ಪತ್ತು ದಿವಸ ಹಾಕ್ತಾ ಬನ್ನಿ. ನೀವು ಈ fear ಫೋಬಿಯಾದ ಬಗ್ಗೆ ಸಂಪೂರ್ಣವಾಗಿ ವಾಸಿಯಾಗಬಹುದು.